A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಜಿಲ್ಲಾ ಪೊಲೀಸರು ನಮಗೆ ರಕ್ಷಣೆ ನೀಡಬೇಕು ಎಂದು ಮಂಜುನಾಥ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು, ನನ್ನ ಹೆಂಡತಿ ಅಶ್ವಿನಿ ಕುಟುಂಬಸ್ಥರಿಂದ ಜೀವ ಬೆದರಿಕೆ ಇದೆ. ಈಗಾಗಲೇ ನಾವು ಇಬ್ಬರೂ ಮದುವೆ ಆಗಿದ್ದೇವೆ. ಆದರೆ ಕುಟುಂಬಸ್ಥರು ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಅದಕ್ಕಾಗಿ ಜಿಲ್ಲಾ ಪೊಲೀಸರು ನಮಗೆ ರಕ್ಷಣೆ ನೀಡಬೇಕು. ಇಲ್ಲದೇ ಹೋದರೆ ನಾವು ಏನು ಮಾಡಿಕೊಳ್ಳುತ್ತೇವೆ ಎಂದರು.
ನಮ್ಗೆ ಇಲ್ಲಿ ಕೇಸ್ ಫೈಲ್ ಮಾಡಕ್ ಬಂದೀವ್ರಿ. ಆ ಮೇಡಮ್ ಅವ್ರು ನಿಮ್ ಪೇರೆಂಟ್ಸ್ ಕರ್ಸಿ, ಒಬ್ರು ಪೊಲೀಸ್ ಕರ್ಸಿ, ನಿಮ್ ತಂದೆ ತಾಯಿ ಕಳಿಸ್ತೀವಿ ಅಂದಾರಿ. ಆಫೀಸಿಗೆ ಬಂದೀವ್ರಿ ನಾವ್ರಿ. ಆ ಮೇಡಮ್ ಅವ್ರು ಕೇಳ್ತಿದ್ದಾರೆ, ನಿಮ್ ತಂದೆ ತಾಯಿ ಬಂದಿಂದ ಕಳಿಸ್ತೀವಿ ಅಂತಿದ್ದಾರೆ. ನನಗ ಅವ್ರ ತಂದೆ ತಾಯಿ ಜೊತೆ ಹೋಗಕ್ ಇಷ್ಟ ಇಲ್ರಿ. ನಾ ಸತ್ರಿ ಹುಡುಗನ್ ಜೊತೆ ಇರ್ತೀನಿ, ಬದುಕಿದ್ರೆ ಹುಡುಗನ್ ಜೊತೆ ಇರ್ತೀನಿ ನಾ. ನಮ್ ಆ ಕಡೆಯಿಂದ ಒಳ್ಳೆ ಜೀವ ಬೆದರಿಕೆ ಬರಬಾರ್ದು ನಮ್ಗೆ. ಇಲ್ಲಿ ಏನಿದ್ರು ಕ್ಲಿಯರ್ ಆಗಿ ಮುಗಿಸ್ಬೇಕ್ರಿ ನಮ್ಗ್ರಿ.
ಯಾವ ಊರು ನಿಮ್ದು?
ನಮ್ ಮುದಾವ ತಾಲೂಕ್ ಕುಂಕುಂಟಿರಿ.
ಕಂಪ್ಲೇಂಟ್ ಆಗಿದ್ದೇನ್ರಿ ಇಲ್ಲಿ?
ಹಾ, ಆಗೇತ್ರಿ.
ಯಾರಿಗೆ ತೊಂದರೆ ಮಾಡ್ಯಾರೇನು?
ತೊಂದ್ರೆ ಏನು ಮಾಡಿಲ್ರಿ ಅವ್ರ. ಇನ್ ಮ್ಯಾಗ ಬರೋರ್ರಿ ಅವ್ರು.
ಎಷ್ಟು ವಯಸ್ಸಿಂದ?
22 ರೀ. ಹಾ, 22.
ಹೆಸರೇನು?
ಅಶ್ವಿನಿ ರೀ.
ಹೆಸರು ನೀವು ಇವ್ರ ಜೊತೆನೇ ಇರೋರು?
ಹಾ, ಸತ್ರ ಜೊತೆ ಬದುಕಿದ್ರ ಹುಡುಗನ್ ಜೊತೆನೇ ರೀ. ನನ್ದು ಸ್ವಲ್ಪ ಮದರ್ದ ಇದ್ರಿ, ಮದರ್ ನಮ್ ತಾಯಿಯವ್ರಿ. ನಮ್ ತಾಯಿಯರಿಂದ ಸ್ವಲ್ಪ ಟಾರ್ಚರ್ ಆಗೈತೆ, ನಾನ್ ಬಂದೀನಿ. ಈಗ ಹೋಗಿ ಅವ್ರ ಮೇಡಮ್ ಅವ್ರ ಕಳ್ಸಿದ್ರೆ ಹೊಳ್ಳಿ ಟಾರ್ಚರ್ ಮಾಡೋರ್ರಿ ನಮ್ಗೆ. ಅವ್ರು ಜೀವ ಹಿಡಕ್ಕೂ ಬಿಡಲ್ರಿ ಅವ್ರು. ನಾ ಸತ್ತು ಹುಡುಗರಿ ಇದ್ರು ಹುಡುಗನ್ ಜೊತೆಗೆ ಬದುಕ್ತೀನಿ ನಾನು. ನಮ್ಗೆ SP ಸಾಹೇಬ್ರು ನ್ಯಾಯ ಬಗೆಹರಿಸ್ಕೊಡ್ಬೇಕ್ರಿ ಇಷ್ಟು.
ನಮ್ಮ ಹೆಸರು?
ನಮ್ಮ ಹೆಸರು ಅಶ್ವಿನಿ ರೀ.
ಇವಾಗ ಇಬ್ರು 3 ಇಯರ್ಸ್ ಲವ್ ಮಾಡ್ತಿದ್ವಿ. ಇಲ್ಲಿ SP ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೇಡಮ್ರು ಏನಂತಿದ್ದಾರೆ, ಇವಾಗ ಕಳಿಸ್ಕೊಡ್ತೀವಿ ನಿಮ್ ಪೇರೆಂಟ್ಸ್ ಹತ್ರ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ ಕಳ್ಸಕ್ಕೂ ಇಷ್ಟ ಇಲ್ಲ, ಅವಳು ಬಿಟ್ಟು ಬದುಕಕ್ ಆಗಲ್ಲ ನನ್ಗೆ. ಅದ್ರಲ್ಲಿ ಅವ್ರ ಫ್ಯಾಮಿಲಿ ಕೇಸ್ ಮಾಡಿದ್ದಾರೆ, ಅಂದ್ರೆ ಅವ್ರ ಮದರ್ ಕೇಸ್ ಮಾಡಿದ್ದಾರೆ. ಬಂದ್ಬಿಟ್ಟು ಅವರು ಪೊಲೀಸ್ ಯಾರೋ ಕಳ್ಸಿದ್ದಾರೆ. ಪೊಲೀಸರು ಕಳ್ಸ್ಮೇಲೆ ಮನೆಯಲ್ಲಿ ಬಂದು ಅಣ್ಣನ ಕರ್ಕೊಂಡು ಹೋಗಿದ್ದಾರೆ. ನಾನು ಚಡ್ಚನಲ್ಲೇ ಇದ್ದೇನೆ ಅಂತ ಅವ್ರಿಗೆ ಗೊತ್ತಾಗಿದ್ದೆ. ಆಮೇಲೆ ಹೋಗ್ಬಿಟ್ಟು ಫೋನ್ ಕಸ್ಕೊಂಡಾರೆ, ಫಾದರ್ದು ನಮ್ಮ ಬ್ರದರ್ ಫೋನ್ ಕಸ್ಕೊಂಡಾರೆ. ನಮ್ಮ ನ್ಯಾಯ ದೊರಕಿಸ್ಬೇಕು SP ಸಾಹೇಬ್ರು. ಸೊ ನಾವು ಇಬ್ರನ್ನ ಬಿಟ್ಟು ಇರಕ್ಕಾಗಲ್ಲ, ಅವರೇ ನ್ಯಾಯ ಕೊಡ್ಬೇಕಂತ ಕೇಳ್ಕೊತೀನಿ. SP ಸಾಹೇಬ್ರ ಅಷ್ಟೇ ಕೇಳ್ಕೊಳ್ಳೋದು, ಏನಾದ್ರು ನಮ್ಮಿಬ್ರು ನ್ಯಾಯ ದೊರಕೋ ಆಗ್ಲಿಲ್ಲ ಅಂದ್ರೆ ನಾವು ಏನ್ ಮಾಡ್ಕೋತೀವಿ ನಮಗೆ ಗೊತ್ತಿಲ್ಲ ಸರ್.
ನಮ್ಮ ಹೆಸರು?
ಮಂಜುನಾಥ್.
ಹೆಸರು?
ದರ್ಗಾರ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.